ಜಾಯಿಂಟಲ್ಲಿ ಆಸ್ತಿ ಇದ್ರೆ ಹುಡುಗ ಹುಡುಗಿ ಇಬ್ಬರು ಹೆಸರಲ್ಲಿ ಅದು ಏನು ಮಾಡಬೇಕು, ಹೇಗೆ ಇಬ್ರಿಗೂ ಡಿವೈಡ್ ಆಗುತ್ತಾ?
ಡಿವೋರ್ಸ್ ಕಂಡೀಷನಲ್ಲಿ ಯಾವುದಾದ್ರೂ ಆಸ್ತಿ ಗಂಡ ಹೆಂಡತಿ ಒಟ್ಟಿಗೆ ಸೇರ್ ಮಾಡ್ಕೊಂಡಿದ್ದಾರೆ, then ಅದ್ರ ಮೇಲೆ ಈಕ್ವಲ್ ಆಗಿ ಅದು ಡಿಸ್ಪೋಸ್ ಆಫ್ ಆಗೋದಕ್ಕೆ ರೈಟ್ಸ್ ಇರುತ್ತೆ.
ಓಕೆ, ಸೊ ಇವಳೇ ಏನು ಕ್ಲೇಮ್ ಮಾಡೋಕ್ಕಾಗಲ್ಲ.
ಇಲ್ಲ, ನಾನು ಎಲ್ಲ ನನಗೆ ಬೇಕು ಅಂತ ಏನಾಗೋದಿಲ್ಲ. If completely ಅದು ಜಾಯಿಂಟ್ ಇದೆ ಅನ್ನೋದು ಆದಾಗ then
ಈಗ ಗೋಲ್ಡ್ ಅಂತೆಲ್ಲ ಬಂದರೆ ತಗೊಂಡೋಗಿ ಎಲ್ಲಾದರೂ ಇಟ್ಟಿರ್ತಾರೆ, ಅದನ್ನ ಹೇಗೆ ಗಂಡ ಕೊಡ್ಸಿರ್ತಾರೆ?
ಗೋಲ್ಡ್ ಅಂತ ಬಂದಾಗ ನಾವು sthreedhan ಅಂತ ಮಾತನಾಡ್ತೀವಿ. Sthreedhan is about section twenty five. ಅದರಲ್ಲಿ ಏನು ಹೇಳ್ತೀವಿ ಅಂತಂದಾಗ, ಯಾವುದೇ ಒಂದು ಹೆಣ್ಣಿಗೆ ಮದುವೆ ಟೈಮಲ್ಲಿ ಅವರ ತಂದೆ ತಾಯಿ ಇಸ್ಕೊಟ್ಟಂಥ ಗೋಲ್ಡ್ ಆಗಿರಲಿ, ಅವರ ಅತ್ತೆ ಮಾವ ಕೊಟ್ಟಂಥ ಗೋಲ್ಡ್ ಗಿಫ್ಟ್ ಆಗಿ ಬರುತ್ತೆ, ತುಂಬ ಎಲ್ಲ ಬರುತ್ತೆ. ಮದುವೆ ಅಂದ ತಕ್ಷಣ ತುಂಬ ಸೀರೆ ಒಡವೆ ಎಲ್ಲ ಗಿಫ್ಟ್ ಬರುತ್ತೆ. ಇದು ಎಲ್ಲ ಹುಡುಗಿಗೇನೆ ಸೇರಿರೋದು. ತುಂಬ ಕೇಸಸಲ್ಲಿ ಇದೂ ಒಂದು ಡಿವೋರ್ಸ್ಗೆ ಕಾರಣ. ಏನಂತಂದ್ರೆ ಗೋಲ್ಡ್ ನಮ್ಮ ಅತ್ತೆ ಮಾವ ಅವರೇ ಇಟ್ಕೊಂಡ್ಬಿಟ್ಟಿದ್ದಾರೆ, ಅವರು ಮುಯ್ ಹಾಕಿದ್ರು ಒಂದು ಮದುವೆಯಲ್ಲಿ, ಸೊ ಈಗ ಮುಯ್ ಬಂದಿದೆ, ಸೊ ಅವ್ರಿಗೆ ಅದು ಬಂದಿರೋದು ಅಂತ ಅವ್ರು ತಗೊಂಡ್ರು ಅಂತ ಹೇಳ್ತಾರೆ. ಇದು ಆಸ್ ಲಾ we speak ಅಂತಂದ್ರೆ ಪ್ರತಿಯೊಂದು ಗೋಲ್ಡ್ ಮದುವೆಯಲ್ಲಿ ಬರೋದು ಹುಡುಗಿಗೇನೆ ಸೇರ್ಬೇಕಾಗಿರೋದು. ಸೊ ಹುಡುಗಿ ಅದನ್ನ ಏನ್ ಮಾಡ್ತಾಳೆ, ಯಾರಿಗೆ ಕೊಡ್ತಾಳೆ, that is all absolute right ಹುಡುಗಿ ಹತ್ರ ಇದೆ. ಹುಡುಗಿ ಅದನ್ನ ಹಾಕೋಬಹುದು, ಯಾರಿಗಾದ್ರೂ ಗಿಫ್ಟ್ ಆಗಿ ಕೊಡ್ಬಹುದು, ದಾನ ಮಾಡ್ಲಿ, ಏನಾದ್ರೂ ಮಾಡ್ಲಿ. ಅದನ್ನ ಯೂಸ್ ಮಾಡೋದು, ಡಿಸ್ಪೋಸ್ ಆಫ್ ಮಾಡೋದು ರೈಟ್ಸ್ ಕಂಪ್ಲೀಟ್ಲಿ ಹುಡುಗಿ ಹತ್ರನೇ ಇರುತ್ತೆ. sthreedhan ಇದು ಅಗೇನ್ ತುಂಬಾ ಜನ ಮಿಸ್ಯೂಸ್ ಮಾಡ್ಕೊಳ್ತಾರೆ, ಬಟ್ ತುಂಬಾ ಜನ misuse in the sense like ಎಲ್ಲ ರೀತಿ ಗೋಲ್ಡ್ ಕೆಲವೊಂದು ಟ್ರೆಡಿಷನ್ಸ್ ಅಲ್ಲಿ ಅತ್ತೆ ಮನೆಯಿಂದಾನೇ ಬರುತ್ತೆ. ಅಪ್ಪ ಅಮ್ಮ ಏನೋ ಮಾಡಿಸೋ ಅವಶ್ಯಕತೆ ಇಲ್ಲ, ಬರೀ ಅತ್ತೆ ಮಾವನೇ ಎಲ್ಲ ಗೋಲ್ಡ್ ಕೊಡ್ಸಿರ್ತಾರೆ. ಈ ಕಂಡೀಷನ್ ಅಲ್ಲಿ ಆ ಹುಡುಗಿ ಲಾ ಸೇಸ್ ಸೊ ಸೊ ಹುಡುಗಿ ಹತ್ರನೇ ಇರತ್ತೆ ಗೋಲ್ಡ್, ಹುಡುಗಿ ಅದನ್ನ ಡಿಸ್ಪೋಸ್ ಆಫ್ ಮಾಡಿ ಮಾರ್ಕೊಂಡು ಅವರು ದುಡ್ಡು ಇದ್ ಮಾಡ್ಕೊಳ್ತಾರೆ. So it's there.